Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ಮತದಾನದ ರೀತಿ ಯಾವುದು ಇಲ್ಲ, ನಾವೆಲ್ಲ ಖಂಡಿತವಾಗಿಯೂ vote ನೀಡ್ತೀವಿ, ಒಂದು ಮತನೂ ಬಿಟ್ಟು ಹೋಗ್ಬಾರ್ದು. ಬನ್ನಿ ಬನ್ನಿ ಬನ್ನಿ, ಅರೇ ಅಜ್ಜ ಅಜ್ಜಿ, ನಮ್ಮೆಲ್ಲ ಮತ ಬಾಂಧವರೇ ಬನ್ನಿ ಬನ್ನಿ. ಪೋಸ್ಟಲ್ ಬ್ಯಾಲೆಟ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಸರ್ವಿಸ್ ವೋಟರ್ಸ್ ಯಾರೆಲ್ಲ ಇದ್ದಾರೋ ಅವರನ್ನ ಭೇಟಿ ಮಾಡಿಸ್ತೀನಿ. ಬನ್ನಿ ಬನ್ನಿ ಬನ್ನಿ, ಅರೇ ಅಜ್ಜ ಅಜ್ಜಿ.
ಅರೆ ವಾ, ಈ ನವ ಯುವತಿಯ ಉತ್ಸಾಹಕ್ಕೆ ನನ್ನದೊಂದು ಸಲಾಂ. ಖಂಡಿತವಾಗಿ ಉತ್ಸಾಹ ಅಂದರೆ ಹೀಗೆ ಇರಬೇಕು. ಸ್ನೇಹಿತರೆ ನಮಸ್ಕಾರ. ಮತದಾತ ಜಂಕ್ಷನ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಒಂದೇ ಒಂದು ಮತ ಕೂಡ ಬಿಟ್ಟು ಹೋಗಬಾರ್ದು ಅನ್ನೋ ಈ ಪ್ರಮುಖ ಯಾತ್ರೆಯಲ್ಲಿ ತೊಡಗಿಸಿಕೊಂಡಿರುವಂಥ ಈ ಎಲ್ಲ ಯುವಕರನ್ನ ನೀವು ನೋಡಿದ್ದೀರಾ? ಹಾಗೆ ಇವತ್ತು ನಾವು ನಿಮ್ಮನ್ನ ಸುಧಾ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಪೋಸ್ಟಲ್ ಬ್ಯಾಲೆಟ್ ಬಗ್ಗೆ ಇವತ್ತು ಸುಧಾ ನಿಮಗೆಲ್ಲ ಅತ್ಯಂತ ಮಹತ್ವಪೂರ್ಣವಾದಂಥ ಮಾಹಿತಿಯನ್ನ ಕೊಡಲಿದ್ದಾಳೆ. ಹಾಗಾದ್ರೆ ನಡೀರಿ, ನಮ್ಮ ಸುಧಾ ಏನು ಗುನುಗುಸ್ತಾ ಇದ್ದಾಳೆ ಕೇಳೋಣ.
ನಾ ಭಾರತ, ನನ್ನಲ್ಲಿದೆ ಭಾರತ, ನಾನು ಶಕ್ತಿ,
ಆಯ್, ಅರೇ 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 ಮಗಳೇ ಸುಧಾ, ಏನಾಯ್ತು ನಿನಗೆ? ನೋಡು ನೀನು ಅವತಾರನ. ಅಲ್ಲ, ಮತದಾನ ಮಾಡಿ ಮಾಡಿ ಅಂತ ಅಪೀಲ್ ಮಾಡಿಕೊಂಡು ನೀನೇ ಕಳೆದು ಹೋಗಿದ್ಯಾ.
ನನಗೇನಾಗಿದ್ಯಮ್ಮ?
ಯಾರ್ದೋ ಚಪ್ಪಲಿ ಹಾಕೊಂಬಂದಿದ್ಯಾ.
ಹೌದಲ್ವಾ ಅಮ್ಮ?
ಹಾಗೆ ಚಪ್ಲಿ ಹೊಸದೋ ಹಳೆದೋ ನೋಡಿ ಒಂದ್ಸಲ.
ಏ ಸುಮ್ನಿರೇ ರತ್ನ, ತಮಾಷೆ ಮಾಡ್ಬೇಡ. ಇವತ್ ನೀನು ಮತದಾನ ಮಾಡಲು ಖಂಡಿತವಾಗಿ ಹೋಗಿ ಒಂದ್ ಮತನು ಬಿಟ್ಟು ಹೋಗ್ಬಾರ್ದು ಅಂತ ಎಷ್ಟ್ ಜನ್ರಿಗೆ ಹೇಳಿದ್ಯಾ ಹೇಳೋ?
ನಾವು ಪ್ರತಿದಿನ 10 ಜನಕ್ಕೆ vote ನೀಡೋದಕ್ಕೆ ಖಂಡಿತವಾಗಿ ಹೋಗಿ ಅಂದ ತಕ್ಷಣ ಒಂದು ಮತವೂ ತಪ್ಪೋಗಲ್ಲ ಅಂತ ನಿನಗೆ ಪಕ್ಕಾ ಅನ್ಸುತ್ತಾ?
ಹೌದು ಕಣೇ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಜಾಗರೂಕನನ್ನಾಗಿ ಮಾಡಿದ್ರೆ ಇದರಿಂದ ಒಂದ್ ದೊಡ್ಡ ಲಿಂಕ್ ಬೆಳೆಯಲ್ವಾ?
ಅದೆಲ್ಲ ಸರಿ ಕಣೆ, ನಾನು ಆರ್ಮಿಯಲ್ಲಿರೋ ನನ್ನ ಕಸಿನ್ಗೆ ಫೋನ್ ಮಾಡಿ ಹೇಳ್ತೀನಿ, ಮತ ನೀಡೋಕೆ ನೀನು ಇಲ್ಲಿಗೆ ಖಂಡಿತವಾಗಿ ಬರ್ಬೇಕು ಅಂತ. ನೀನು ಬಾರ್ಡರ್ನಲ್ಲಿದ್ರೇನಾಯ್ತು, ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಮತ ನೀಡಲು ನೀನು ಖಂಡಿತವಾಗಿ ಬರ್ಬೇಕು ಅಂತ ಹೇಳ್ತೀನಿ ಅವನಿಗೆ.
ಅರೆ ರತ್ನ, ಅವನ್ ಯಾಕೆ ಇಲ್ಲಿಗ್ ಬರ್ತಾನೆ? ಅವನು ಅಲ್ಲಿಂದಲೇ ಮತ ನೀಡ್ತಾನೆ. ಎಲ್ಲಿದ್ಯಾ ನೀನು?
ನೀನು ಚೆನ್ನಾಗಿ ಹೇಳ್ದೆ. ಅವನ ಕಾನ್ಸ್ಟಿಟ್ಯೂಯೆನ್ಸಿ ಇಲ್ಲಿದೆ, ಮತ್ತೆ ಅವನು ಅಲ್ಲಿ ಹೇಗೆ ವೋಟ್ ಮಾಡ್ತಾನೆ ಹೇಳು?
ಇದು ಕೂಡ ಸಾಧ್ಯ. ETPBS ಅಂದ್ರೆ electronically transmitted postal ballot system ಮುಖಾಂತರ. ಇದು ಪೋಸ್ಟಲ್ ಬ್ಯಾಲೆಟ್ ಮೂಲಕ ವೋಟ್ ಮಾಡೋಂಥ ಒಂದು ವಿಧಾನ.
ರತ್ನ, ಸೇನೆಯಲ್ಲಿ 3 ವಿಭಾಗಗಳಿವೆ. ಅಲ್ಲಿ ಪೋಸ್ಟ್ ಮಾಡಿರೋ ಜನ ಡ್ಯೂಟಿ ಮೇಲೆ ಇರ್ತಾರೆ ಗೊತ್ತಾ? ಅವರು ವೋಟ್ ನೀಡಲು ETPB system ಅಂತ ಇದೆ. ತಮ್ಮ ಮತ ಬಿಟ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇವ್ರ ಹೊರತಾಗಿ ಬೇರೆ ಜನ ಕೂಡ ETPBS ಮೂಲಕ ಮತ ನೀಡ್ತಾರೆ. ನನಗೆ ಕೆಲಸ ಇದೆ, ನೀವಿಬ್ರು ಮಾತಾಡ್ಕೊಳ್ಳಿ.
ಸುಧಾ, ಈ ETPBS ಬಗ್ಗೆ ಅದೇನ್ ಹೇಳ್ತೀಯಾ ಸ್ವಲ್ಪ ಡೀಟೇಲ್ ಆಗಿ ಹೇಳು.
ನಮ್ಮಮ್ಮ ಹೇಳಿದ ಹಾಗೆ ಸೇನೆಯ 3 ವಿಭಾಗಗಳಲ್ಲಿ ಕೆಲಸ ಮಾಡ್ತಿರೋ ಜನರು ಮತ್ತು ಅವ್ರ ಜೊತೆಗೆ ಪ್ಯಾರಾಮಿಲಿಟರಿ ಫೋರ್ಸು ಅಂದ್ರೆ CRPF, BSF, ITBP ಜೊತೆಗೆ ಬೇರೆ ರಾಜ್ಯಗಳಲ್ಲಿ ನಿಯೋಜಿತಗೊಂಡಿರುವಂತಹ ರಾಜ್ಯಗಳ ಆರ್ಮ್ಡ್ ಪೊಲೀಸ್ ಫೋರ್ಸ್, ವಿದೇಶಗಳಲ್ಲಿನ ರಾಯಭಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವ ಭಾರತ ಸರ್ಕಾರದ ಅಧಿಕಾರಿಗಳು, ಉದ್ಯೋಗಿಗಳು ಎಲ್ಲರೂ ಕೂಡ ಇಲೆಕ್ಟ್ರಾನಿಕಲಿ ನೀಡಲಾಗುವ ETPBS ಮೂಲಕ ಮತ ಚಲಾಯಿಸಬಹುದು. ಅವ್ರಿಗೆ ನಾವು ಸರ್ವಿಸ್ ವೋಟರ್ಸ್ ಅಂತ ಕರಿತೀವಿ.
ಸರ್ವಿಸ್ ವೋಟರ್ಸ್ ಅಂದ್ರೆ?
ಎಸ್, ಸರ್ವಿಸ್ ವೋಟರ್ಸ್ ಯಾರೆಲ್ಲ ಇದ್ದಾರೋ ಫಾರ್ಮ್ ನಂಬರ್ 2 ತುಂಬಿಸಿ ಅವರ ಯೂನಿಟ್ ಅಥವಾ ರೆಕಾರ್ಡ್ ಆಫೀಸರ್ಗೆ ನೀಡಬೇಕು. ಆಗ ಅವರು ಸರ್ವಿಸ್ ವೋಟರ್ಸ್ಗಳಾಗಿ ರಿಜಿಸ್ಟರ್ ಆಗ್ತಾರೆ. ಆಮೇಲೆ ETPBS ಅಂದ್ರೆ electronically transmitted postal ballot system ಮೂಲಕ ಮತ ನೀಡಬಹುದು. ಇದಕ್ಕಾಗಿ ಭಾರತ ಚುನಾವಣಾ ಆಯೋಗವು ಒಂದು ಪೂರ್ಣ ಪ್ರಮಾಣದ ಸಿಸ್ಟಮ್ ಅನ್ನ ಇಲೆಕ್ಟ್ರಾನಿಕಲಿ ಸಿದ್ಧಪಡಿಸಿದೆ. ಇದ್ರ ಮೂಲಕ ಸರ್ವಿಸ್ ವೋಟರ್ಸ್ ಗಳಿಗೆ ಎಲ್ಲ ಸೆಟ್ಗಳನ್ನ ಇಲೆಕ್ಟ್ರಾನಿಕಲಿ ಕಳುಹಿಸಲಾಗುತ್ತೆ. ಅದರಲ್ಲಿ ಪೋಸ್ಟಲ್ ಬ್ಯಾಲೆಟ್ ಪೇಪರ್ ಕೂಡ ಇರುತ್ತೆ. ಮತ್ತೆ ಅವರು ಯಾವ ಅಭ್ಯರ್ಥಿಗೆ ಮತ ನೀಡಲು ಬಯಸ್ತಾರೋ ಅದರ ಮೇಲೆ ಟಿಕ್ ಮಾಡಬಹುದು. ಒಂದು ಅಟೆಸ್ಟೇಷನ್ ಫಾರ್ಮ್ ತುಂಬಿಸಿ ಅದಕ್ಕೆ ಸಹಿ ಮಾಡಬೇಕು. ಇದಕ್ಕೆ ಅವರ ಕಮಾಂಡಿಂಗ್ ಆಫೀಸರ್ ಅಟೆಸ್ಟ್ ಮಾಡ್ತಾರೆ. ಅದನ್ನ ಒಂದು ಲಕೋಟೆಯಲ್ಲಿ ಹಾಕಿ ತಕ್ಷಣ ರಿಟರ್ನಿಂಗ್ ಆಫೀಸರ್ಗೆ ಕಳಿಸಲಾಗುತ್ತೆ. ಇದರಿಂದ ಮ್ಯಾನ್ಯುಯಲಿ ಪೋಸ್ಟ್ ಮೂಲಕ ತಗೊಳ್ಳೋ ಸಮಯ ವ್ಯರ್ಥ ಆಗಲ್ಲ. ಯಾಕಂದ್ರೆ ಒಂದೊಂದು ಮತನೂ ಸಮಯಕ್ಕೆ ಸರಿಯಾಗಿ ಮಾಡೋದು ಮತ್ತು ಅದು ದೊರೆಯೋದು ಅವಶ್ಯಕ ಇರುತ್ತೆ ಅಲ್ವಾ?
ಹೇ ಸೂಪರ್ ಕಣೆ ಸುಧಾ, ನಮ್ ದೇಶದ ಚುನಾವಣಾ ಪ್ರಕ್ರಿಯೆ ಮೇಲೆ ನನ್ಗಂತೂ ತುಂಬಾ ಹೆಮ್ಮೆ ಅನ್ನಿಸ್ತಿದೆ.
ಹೌದು ರತ್ನ, ಇದಂತೂ ಹೆಮ್ಮೆ ಪಡೋ ವಿಷಯನೇ. ಚುನಾವಣಾ ದಿನದಂದು ಎಸೆನ್ಷಿಯಲ್ ಡ್ಯೂಟಿ ಮೇಲೆ ಇರೋ ಜನ ಹೇಗ್ ವೋಟ್ ನೀಡಬಹುದು ಅನ್ನೋ ವಿಷಯ ನಿನಗೆ ತಿಳಿದ್ರೆ ನೀನು ಇನ್ನೂ ಖುಷಿ ಪಡ್ತೀಯಾ. ಮತ್ತೆ ನಮ್ಮ ವಿಕಲಚೇತನ ಜನರಿಗೆ ಮತ್ತು ವಯಸ್ಸಾದವರಿಗೆ ಪೋಸ್ಟಲ್ ಬ್ಯಾಲೆಟ್ ಯಾವ ರೀತಿಯ ಸೌಲಭ್ಯ ನೀಡುತ್ತೆ ಅನ್ನೋದನ್ನ ಹೇಳ್ತೀನಿ ಕೇಳು.
ಹಾಗಾದ್ರೆ ಹೇಳು, ಇವತ್ತು ಇಲ್ಲೇ ಟೆಂಟ್ ಹಾಕ್ಬಿಟ್ಟು ನಿನ್ ಮಾತನ್ನ ಕೇಳ್ತಾನೆ ಇರ್ತೀನಿ ಅಂತ ನನ್ಗನ್ನಿಸ್ತಾ ಇದೆ.
<laughs> ಈಗ ನಮ್ ನಾಟಕದ ತಂಡದವ್ರ ಹತ್ರ ಹೋಗ್ಬೇಕು, ನಡಿ, ಟೈಮ್ ಆಯ್ತು. ನೀನು ನನ್ ಜೊತೆ ಬರುವೆ ಅಂತೆ.
ಓ, ಮತ್ತೆ ನಡಿ ಹೋಗೋಣ.
ಲಾ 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 ಲಾ.
ಸ್ನೇಹಿತರೆ, ಸರ್ವೀಸ್ ವೋಟರ್ಗಳು ಮತವನ್ನು ಹೇಗೆ ನೀಡ್ತಾರೆ ಅಂಥೇಳಿ ರತ್ನ ಅಂತೂ ತಿಳ್ಕೊಂಡ್ರು. ಆದರೆ ಚುನಾವಣಾ ಸಂದರ್ಭಗಳಲ್ಲಿ election ಡ್ಯೂಟಿ ಮೇಲಿರುವಂಥ ಜನ ತಮ್ಮ ಮತವನ್ನು ಯಾವಾಗ ನೀಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರಬಹುದು. ಎಸೆನ್ಷಿಯಲ್ ಸರ್ವೀಸ್ಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಜನ ಮತ್ತು ಓಡಾಡೋದಕ್ಕೆ ಸಾಧ್ಯವಾಗದೇ ಇರುವಂತಹ ವಿಕಲಚೇತನರು, 80 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಬೇರೆ ಏನಾದರೂ ಸೌಲಭ್ಯಗಳನ್ನು ಮಾಡಿದ್ದಾರೆಯೇ? ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಬೇಕು ಅಂತ ಹೇಳಿ ನಮಗೆಲ್ಲರಿಗೂ ಕುತೂಹಲ ಅಲ್ವಾ? ನಾವೀಗ ಸುಧಾ ನಾಟಕ ತಂಡದ ಹತ್ರ ಹೋಗೋಣ.
ಓ ಅಕ್ಕ, ಅಣ್ಣ, ಇಲ್ಲಿ ಕೇಳಿ.
ಹೇಳಿ ಹೇಳಿ,
ಈ ವಿಷಯ ಅಂತೂ ನನ್ಗಂತೂ ಹೊಳಿತಾ ಇಲ್ಲ,
ಏನಾಯ್ತು?
ಯಾವ ವಿಷಯ?
ನನ್ನ ತಲೆಗಂತೂ ತಿಳಿತಾ ಇಲ್ಲ. ಈ ಎಸೆನ್ಷಿಯಲ್ ಸರ್ವಿಸ್ ಡ್ಯೂಟಿ ಮೇಲಿರುವಂತಹ ಡಾಕ್ಟರ್ಗಳು, ಬಸ್ ಡ್ರೈವರ್ಗಳು, ಈ ಟ್ರೈನ್ ಡ್ರೈವರ್ಗಳು ಹೇಗೆ vote ಮಾಡ್ತಾರೆ?
ಹ್ಮ್ ಹಾ,
ಅವ್ರ ಮತ ಅಂತೂ ತಪ್ಪಿ ಹೋಗೋದು ನಿಜ ಅಲ್ವಾ?
ನಿಮ್ ಡೌಟ್ ಸರಿಯಾಗೇ ಇದೆ.
ಹಾ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ, ನಮ್ಮ ಜ್ಞಾನದ ಬಾಗಿಲನ್ನು ಕೂಡ ತೆಗೀರಿ.
ಖಂಡಿತ ಹೇಳ್ತೀನಿ ಕೇಳಿ ಅಣ್ಣ.
ಹೇಳಿ ಹೇಳಿ.
ಚುನಾವಣಾ ಡ್ಯೂಟಿಯಲ್ಲಿ ಇರೋರು ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ ಮತ ನೀಡ್ತಾರೆ.
ಓ
ನೋಡಲ್ ಆಫೀಸರ್ ಮೇಲ್ವಿಚಾರಣೆಯಲ್ಲಿ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇರೋರು ಅಂತಾರಲ್ಲ, ಅಲ್ಲಿ ಇರೋವಾಗ್ಲೇನೆ ಅವರು ಮತ ಕೊಡಬಹುದಂತೆ.
ಹ್ಮ್ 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 ಓಹೋ, ಹೇಳಿ.
ಮತ್ತೆ ಇಲ್ಲಿ ಕೇಳಿ ಅಣ್ಣ, ಎಸೆನ್ಷಿಯಲ್ ಸರ್ವಿಸ್ ವೋಟರ್ಗಳಿಗೆ ಪೋಲಿಂಗ್ ಸೆಂಟರ್ಗಳು ಕೂಡ ನಿರ್ಮಾಣ ಆಗತ್ತೆ.
ಹೌದಾ? ನಿಂಗ್ ಗೊತ್ತಿತ್ತಾ?
ಓ, ಬಹಳ ಒಳ್ಳೆ ವಿಷಯ ಹೇಳ್ದ್ಯಮ್ಮ.
ನಿಂಗ್ ಗೊತ್ತಿತ್ತಾ? ನಂಗ್ ಗೊತ್ತಿರ್ಲಿಲ್ಲ, ನಂಗ್ ಗೊತ್ತಿರ್ಲಿಲ್ಲಪ್ಪ.
ಪೋಸ್ಟಲ್ ಬ್ಯಾಲೆಟ್ ಸೌಲಭ್ಯ ಅಂತೂ ಈ ಎಸೆನ್ಷಿಯಲ್ ಸರ್ವಿಸ್ ವೋಟರ್ಗಳಿಗೆ ಸಿಗ್ತಾ ಇದೆ.
ಹೌದು.
ಆದರೆ ಈ ಓಡಾಡಲು ಸಾಧ್ಯ ಆಗದೆ ಇರುವಂತಹ ವಿಕಲಚೇತನರು, ವಯಸ್ಸಾದವರು ಮತ ನೀಡುವ ಪ್ರಕ್ರಿಯೆಯಿಂದ ಬಿಟ್ಟು ಹೋದ್ರೆ ಅದಕ್ಕೇನು ಹೇಳ್ತೀಯಮ್ಮ ನೀನು?
ಇಷ್ಟೇನಾ ನಿಮ್ಮ ಅನುಮಾನ? ಹೇಳ್ತೀನಿ ಕೇಳಿ.
ಹ್ಮ್,
ಮನೆಯಿಂದಲೇ ಪೋಸ್ಟಲ್ ಬ್ಯಾಲೆಟ್ ಮತದಾನದ ಬಗ್ಗೆ ತಿಳಿಸ್ತೀನಿ ಕೇಳಿ ಅಣ್ಣ.
ಹೇಳಿ ಹೇಳಿ.
40%ಗಿಂತ ಅಧಿಕ ವಿಕಲಚೇತನರು ಮತ್ತೆ 80 ವರ್ಷ ದಾಟಿದ ನಮ್ಮ ವಯಸ್ಸಾದವರು ಮನೆಯಿಂದಲೇ ಮತ ಚಲಾಯಿಸುವ ಸೌಲಭ್ಯ ಪಡ್ಕೊಳ್ಬಹುದು.
ಓಹೋ ಹೋ.
ಈ ಮತದಾರರು ಫಾರ್ಮ್ 12D, ಹಾ ಸರಿಯಾಗಿ ಕೇಳಿಸ್ಕೊಳ್ಳಿ ಅಣ್ಣ, ಫಾರ್ಮ್ 12D ಇದನ್ನ ತುಂಬಿಸಿ ನಮ್ಮ ಚುನಾವಣಾ ಕ್ಷೇತ್ರದ ರಿಟರ್ನಿಂಗ್ ಆಫೀಸರ್ ಇರ್ತಾರಲ್ಲ, ಅವರಿಗೆ ಈ ಅರ್ಜಿಯನ್ನ ಸಲ್ಲಿಸಬೇಕು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಏರಿಯಾದ BLO ಅಂದರೆ ಬೂತ್ ಲೆವೆಲ್ ಆಫೀಸರ್ ನಿಮ್ಮ ಮನೆಗೆ ಬಂದು ಈ ಫಾರ್ಮ್ ಅನ್ನ ತಗೊಂಡು ಹೋಗ್ತಾರೆ.
ಹ್ಮ್
ರಿಟರ್ನಿಂಗ್ ಆಫೀಸರ್ ಅಪ್ರೂವ್ ಮಾಡಿದ ಮೇಲೆ ನಿಮಗೆ ಮನೆಯ ಭೇಟಿಯ ದಿನಾಂಕವನ್ನ ತಿಳಿಸಲಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಮತವನ್ನ ಪಡೆಯೋಕೆ ಚುನಾವಣಾ ಅಧಿಕಾರಿ, ಭದ್ರತಾ ಸಿಬ್ಬಂದಿ, ಕ್ಯಾಮ್ರಾಮ್ಯಾನು ಮತ್ತೆ ಚುನಾವಣಾ ಅಭ್ಯರ್ಥಿಗಳ ಪ್ರತಿನಿಧಿಗಳು ಇವರ ಮನೆಗೆ ಬರ್ತಾರೆ ಕಣಣ್ಣ.
ಓಹೋ ಹೋ ಹೋ, ಇಷ್ಟೆಲ್ಲ ಇದೆಯಾ?
ಹೌದು, ಇನ್ನೂ ಇದೆ ಕೇಳಿ. ಮನೆಯಲ್ಲಿನೇ ಪೋಲಿಂಗ್ ಬೂತ್ ನಿರ್ಮಾಣ ಆಗತ್ತೆ.
ಹ್ಮ್
ಪೋಸ್ಟಲ್ ಬ್ಯಾಲೆಟ್ನ ಸೌಲಭ್ಯದಿಂದ ಸರಳ, ಸುಗಮ, ಸುರಕ್ಷಿತ ಜೊತೆಗೆ ನಿಷ್ಪಕ್ಷಪಾತವಾಗಿ ಮನೆಯಿಂದಲೇ vote ಮಾಡಬಹುದು. ಮತ್ತೆ ಈ ಸೌಲಭ್ಯ ಪಡೆಯೋ ಮತದಾರ ಮತದಾನ ಕೇಂದ್ರಗಳ ಮೂಲಕ ಮತನ ಚಲಾಯಿಸೋಕೆ ಸಾಧ್ಯ ಆಗಲ್ಲ.
ಇವರು ಈ ರೀತಿ ಚುನಾವಣೆಗಳ ಹಬ್ಬನ ಆಚರಿಸ್ತಾರೆ ಗೊತ್ತಾ?
ವಾ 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 ವಾ, ಏನು ಮಾತು ಹೇಳಿದ್ಯಮ್ಮ. ನಮ್ಮೆಲ್ಲ ದಿವ್ಯಾಂಗ ಬಂಧುಗಳೇ ಮತ್ತೆ ಹಿರಿಯ ನಾಗರಿಕರೇ, ಇಲ್ಲಿ ಕೇಳಿ.
ಹೇಳಿ ಹೇಳಿ.
ಪೋಸ್ಟಲ್ ಬ್ಯಾಲೆಟ್ಗೆ ನಿಮ್ಮ ಅರ್ಹತೆಯನ್ನ ಮೊದಲು ತಿಳ್ಕೊಳ್ಳಿ, ಅದರ ಲಾಭವನ್ನು ನೀವು ಪಡೀರಿ. ಇದ್ರ ಜೊತೆಗೆ ನಿಮಗೆ ಸಕ್ಷಮ್ ಆ್ಯಪ್ ನಿಮ್ಮ ಜೊತೆ ಆಗ್ತಾ ಇದೆ, ಈಗಲೇ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಚುನಾವಣಾ ಪ್ರಕ್ರಿಯೆಯೊಂದಿಗೆ ಸೇರ್ಕೊಳ್ಳಿ.
ಮಾಡ್ಕೊಳ್ಳಿ, ಸೇರ್ಕೊಳ್ಳಿ.
ಇಷ್ಟೊಂದು ಸೌಲಭ್ಯಗಳು ನೀಡುವಾಗ ನಿಮ್ಮೆಲ್ಲರ ಭಾಗವಹಿಸುವಿಕೆ ಯಾಕೆ ಸಾಧ್ಯ ಇಲ್ಲ ಅಲ್ವಾ?
ಖಂಡಿತ ಸಾಧ್ಯ ಇದೆ.
ಕೇಳಿದ್ರೆ, ಚುನಾವಣಾ ಜಾಗೃತಿಗೆ ಸಂಬಂಧಿಸಿದ ಹಾಗೆ ಈ ನಾಟಕ ತಂಡವು ನೀಡಿದ ಮಾಹಿತಿಯನ್ನು ಕೇಳಿಸ್ಕೊಂಡ್ರಿ ಅಲ್ವಾ? ಬನ್ನಿ, ಈಗ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರಿಗೆ ನೀಡಲಾಗುವ ಹೋಮ್ ವೋಟಿಂಗ್ ಫೆಸಿಲಿಟಿ ಈ ಕುರಿತು ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರು ಏನು ಹೇಳ್ತಾ ಇದ್ದಾರೆ ಕೇಳೋಣ.
सीनियर सिटीजन्स के बारे में हम लोग बहुत प्रयास कर रहे हैं उनको एनकरेज करने का और सम्मानित करने का। जितने भी शतायु मतदाता हैं, जितने भी 80+ मतदाता हैं, हम आयोग की तरफ से उनको आह्वान करते हैं कि वो vote जरूर दें। लेकिन किसी कारणवश अगर कोई घर से vote देना चाहते हैं तो उसकी व्यवस्था है। नामांकन के बाद, विड्रॉल के बाद जब कैंडिडेट्स निर्धारित हो जाएंगे तो उनको एक फॉर्म 12D अगर वो अप्लाई करेंगे तो दिया जाएगा। और उस 12D के फॉर्म देने की वजह से वोटिंग ये वृद्ध जन अपने घर से कर सकते हैं और PWDs भी अपने घर से कर सकते हैं।
ಸ್ನೇಹಿತರೆ, ಭಾರತ ಚುನಾವಣಾ ಆಯೋಗ ಚುನಾವಣೆಗಳನ್ನು ಅತ್ಯಂತ ಸರಳವಾಗಿ ಮತ್ತು ಸುಗಮವನ್ನಾಗಿ ಮಾಡೋದಕ್ಕೆ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಎಲ್ಲರ ಹಿತದೃಷ್ಟಿಯನ್ನು ನೋಡಿಕೊಂಡು ಪೋಸ್ಟಲ್ ಬ್ಯಾಲೆಟ್ನ ಸೌಲಭ್ಯವನ್ನು ಈಗಾಗಲೇ ಕಲ್ಪಿಸಲಾಗಿದೆ. ಇತ್ತೀಚೆಗೆ ಭಾರತ ಚುನಾವಣಾ ಆಯೋಗದ ಮೂಲಕ ಜಾರಿಗೊಳಿಸಲಾದ ಅಂಕಿ ಅಂಶಗಳ ಪ್ರಕಾರ 96 ಕೋಟಿ 88 ಲಕ್ಷ ಮತದಾರರು ತಮ್ಮ ಎನ್ರೋಲ್ಮೆಂಟ್ ಮಾಡಿಸಿಕೊಂಡಿದ್ದಾರೆ. ಇದರಲ್ಲಿ 88,85,000 ದಿವ್ಯಾಂಗರು, 1 ಕೋಟಿ 85 ಲಕ್ಷ ಜನ 80 ವರ್ಷಕ್ಕೆ ಮೇಲ್ಪಟ್ಟ ಹಿರಿಯ ನಾಗರಿಕರು, 2,38,000 100 ವರ್ಷ ಮೇಲ್ಪಟ್ಟ ಮತದಾರರು ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ.
ನಾನು SV Rajagopalachar. ನನಗೆ 95 ವರ್ಷ. ನಮ್ಮ ರೀತಿಯ ಸೀನಿಯರ್ ಸಿಟಿಸನ್ಗಳಿಗೆ ಹೋಮ್ ವೋಟಿಂಗ್ ಸೌಲಭ್ಯ ಕಲ್ಪಿಸಿಕೊಟ್ಟಿರುವುದು ತುಂಬ ಸಂತೋಷದ ವಿಚಾರ. ಮುಂಬರುವ ಲೋಕಸಭಾ ಚುನಾವಣೆಗಳಲ್ಲಿ ನಾನು ಕೂಡ ಈ ಸೌಲಭ್ಯವನ್ನು ಆರಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ಸಿದ್ದಪ್ಪ. ನಾನು ಒಬ್ಬ ವಿಕಲಚೇತನ ವ್ಯಕ್ತಿ. 40% ವಿಕಲಾಂಗತೆ ಇರೋ ವ್ಯಕ್ತಿಗಳಿಗೆ ಪೋಸ್ಟಲ್ ಬ್ಯಾಲೆಟ್ ಸೌಲಭ್ಯ ನೀಡಲಾಗುತ್ತೆ ಅಂತ ಗೊತ್ತಾಯಿತು. ಇದರಿಂದ ನಾನು ಮನೆಯಿಂದಲೇ ಮತ ನೀಡಬಹುದು. ಇದಕ್ಕಾಗಿ ನಾನು ವಿಕಲಾಂಗತೆ ಸರ್ಟಿಫಿಕೇಟ್ ನೀಡಬೇಕಾಗತ್ತೆ.
ಸ್ನೇಹಿತರೆ, ದೇಶದ ಎಲ್ಲ ಮತದಾರರಿಗೆ ತಮ್ಮ ಮತದಾನ ಮತ್ತು ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ಸರಿಯಾದ ಮತ್ತು ಸ್ಪಷ್ಟವಾದ ರೂಪದಲ್ಲಿ ತಿಳಿಸುವುದೇ ನಮ್ಮ ಉದ್ದೇಶ. ಪೋಸ್ಟಲ್ ಬ್ಯಾಲೆಟ್ಗೆ ಸಂಬಂಧಿಸಿದ ಮತ್ತಷ್ಟು ಮಾಹಿತಿಯನ್ನು ನೀವು ಭಾರತ ಚುನಾವಣಾ ಆಯೋಗದ ವೆಬ್ಸೈಟ್ www.eci.gov.in gov.in ಇದರಲ್ಲಿ ಪಡೆಯಬಹುದು. ಇವರ voter ಸಹಾಯವಾಣಿ 1950. ಈ ಸಂಖ್ಯೆಗೂ ಕೂಡ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಬಹುದು.
ಬನ್ನಿ ಸ್ನೇಹಿತರೆ, ಭಾರತ ಚುನಾವಣಾ ಆಯೋಗದ ಪ್ರಿನ್ಸಿಪಲ್ ಸೆಕ್ರೆಟರಿ NN Bhutolia ಅವರ ಮಾತುಗಳನ್ನು ಕೇಳೋಣ.
जब मतदाता पोलिंग बूथ तक पहुंचकर मतदान करने में असमर्थ हो, तब पोलिंग बूथ मतदाता पास स्वयं पहुंचकर उसका मत प्राप्त करने की सुविधा दे।
ಮತದಾರರು ಪೋಲಿಂಗ್ ಬೂತ್ ತನಕ ಹೋಗಿ ಮತ ನೀಡೋದಕ್ಕೆ ಅಸಮರ್ಥರಾದರೆ ಪೋಲಿಂಗ್ ಬೂತ್ ಸ್ವಯಂ ಮತದಾರರ ಬಳಿ ತೆರಳಿ ಮತವನ್ನು ಪಡೆಯೋ ಸೌಲಭ್ಯನೂ ಇದೆ.
ऐसा होता है पोस्टल बैलेट के माध्यम vote देता है।
ಪೋಸ್ಟಲ್ ಬ್ಯಾಲೆಟ್ನ ಮುಖಾಂತರ vote ನೀಡುವ ಅಧಿಕಾರವನ್ನು 1961ರ ಚುನಾವಣಾ ನಿಯಮಗಳಿಂದ ಪಡೆಯಲಾಗಿದೆ.
ये अधिकार चुनाव नियमावली 1961 के द्वारा दिया गया है। भारत निर्वाचन आयोग द्वारा जारी दिशा निर्देशों के अंतर्गत चुनाव संचालन संशोधन अधिनियम 2019 के द्वारा विशेष कारणवश उपस्थित मतदाताओं को पोस्टल बैलेट पेपर के द्वारा मतदान की वैकल्पिक सुविधा दी गई है।
ಭಾರತದ ಚುನಾವಣಾ ಆಯೋಗದ ಮೂಲಕ ಜಾರಿಗೊಳಿಸಲಾಗಿರೋ ನಿರ್ದೇಶನಗಳ ಪ್ರಕಾರ ಚುನಾವಣಾ ನಡವಳಿಕೆ ಕಾಯ್ದೆ 2019ರ ಅಡಿಯಲ್ಲಿ ವಿಶೇಷ ಕಾರಣಗಳಿಂದ ಪೋಸ್ಟಲ್ ಬ್ಯಾಲೆಟ್ ಪೇಪರ್ ಮುಖಾಂತರ ಮತ ನೀಡೋ ಸೌಲಭ್ಯವನ್ನು ಕೊಡಲಾಗಿದೆ.
पोस्ट पेपर के माध्यम का उपयोग कर vote डालने की श्रेणी में 80 ऊपर के वरिष्ठ नागरिक, 40% की विकलांगता से अधिक और इसेंशियल सर्विस में तथा कोविड के रोगियों, इन चार प्रकार के मतदाताओं के लिए पोस्टल बैलेट पेपर की सुविधा प्रदान की गई है।
80 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು, 40%ಕ್ಕಿಂತ ಅಧಿಕ ವಿಕಲಾಂಗತೆ ಇರೋರು, ಎಸೆನ್ಷಿಯಲ್ ಸರ್ವಿಸ್ಗಳಲ್ಲಿ ಇರೋರು, ಕೋವಿಡ್ ರೋಗಿಗಳು, ಈ 4 ವಿಭಾಗದ ಮತದಾರರಿಗೆ ಪೋಸ್ಟಲ್ ಬ್ಯಾಲೆಟ್ನ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ.
ಪ್ರಜೆಗಳೇ ಪ್ರಭುಗಳು ಎಂಬುದ ಸಾರುವ ಚುನಾವಣೆ ಬಂದಿದೆ ಚುನಾವಣೆ. ಇದು ಬಲಿಷ್ಠ ರಾಷ್ಟ್ರಕ್ಕೆ ಸಮರ್ಪಣೆ, ಇದು ಬಲಿಷ್ಠ ರಾಷ್ಟ್ರಕ್ಕೆ ಸಮರ್ಪಣೆ.
ಹಾಗಾದ್ರೆ ಸ್ನೇಹಿತರೆ, ಈಗ ಇವತ್ತಿನ ಪ್ರಶ್ನೆಯನ್ನು ಕೇಳುವಂಥ ಸಮಯ. ನೀವು ನಿಮ್ಮ ಉತ್ತರವನ್ನ ನಮ್ಮ ವಾಟ್ಸ್ಆಪ್ ಸಂಖ್ಯೆ 9999031950 ಇದಕ್ಕೆ ನಿಮ್ಮ ಸರಿಯಾದ ಹೆಸರು ಮತ್ತು ಪೂರ್ಣ ವಿಳಾಸದೊಂದಿಗೆ ಬರುವ ಸೋಮವಾರದ ಒಳಗೆ ನಮಗೆ ಕಳುಹಿಸಿಕೊಡಬಹುದು. ಹಾಗಾದ್ರೆ ಇವತ್ತಿನ ಪ್ರಶ್ನೆ ಕೇಳೋಣವಾ?
80 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಮನೆಯಿಂದಲೇ ಮತ ನೀಡಲು ಪೋಸ್ಟಲ್ ಬ್ಯಾಲೆಟ್ ಸಿಸ್ಟಮ್ ಸೌಲಭ್ಯಕ್ಕಾಗಿ ಯಾವ ಫಾರಂ ಅನ್ನು ಭರ್ತಿ ಮಾಡಬೇಕು? ಪ್ರಶ್ನೆ ಮತ್ತೊಮ್ಮೆ, 80 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಮನೆಯಿಂದಲೇ ಮತ ನೀಡಲು ಪೋಸ್ಟಲ್ ಬ್ಯಾಲೆಟ್ ಸಿಸ್ಟಮ್ ಸೌಲಭ್ಯಕ್ಕಾಗಿ ಯಾವ ಫಾರಂ ಅನ್ನು ಭರ್ತಿ ಮಾಡಬೇಕು? ಇನ್ನು ಕಳೆದ ಸಂಚಿಕೆಯ ವಿಜೇತರ ಹೆಸರು ತೆಲಂಗಾಣ ವಾರಂಗಲ್ ಜಿಲ್ಲೆಯ ಬಾಲಕೃಷ್ಣ ಅವರು. ಸರಿಯಾದ ಉತ್ತರ MCMC, Media Certification and Monitoring Committee. Balakrishna ಅವರೇ, ನಿಮಗೆ ಅಭಿನಂದನೆಗಳು. ಭಾರತ ಚುನಾವಣಾ ಆಯೋಗದ ವತಿಯಿಂದ ನಿಮಗೆ ಪ್ರಮಾಣ ಪತ್ರ ಹಾಗೂ ಬಹುಮಾನವನ್ನು ನೀವು ನೀಡಿದ ವಿಳಾಸಕ್ಕೆ ಕಳುಹಿಸಿಕೊಡಲಾಗುತ್ತೆ.
ಹಾಗಾದ್ರೆ ಸ್ನೇಹಿತರೆ, ಮತ್ತೆ ಇದೇ ಸಮಯಕ್ಕೆ ಮುಂದಿನ ಮತದಾತ ಜಂಕ್ಷನ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ
ಉಷಾ.
ನಿರ್ಮಾಣ ಆಶಾ ಮತ್ತು MS Anupama.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು ಆಕಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಮತದಾತ ಜಂಕ್ಷನ್, ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್.